ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಇವತ್ತಿನ ವಿಡಿಯೋ ಬಂದು ಬುಧವಾರ ಒಂದು ಸ್ವಲ್ಪ, ಮತ್ತು ಗುರುವಾರ ಒಂದು ಸ್ವಲ್ಪ, ಶುಕ್ರವಾರ ಒಂದು ಸ್ವಲ್ಪ ಮಾಡ್ಕೊಂಡಿದ್ದೀನಿ. ಬುಧವಾರ ಮಧ್ಯಾಹ್ನ ಊರಿಂದ ಬಂದ್ವಿ. ಬರೋಷ್ಟರಲ್ಲಿ ಒಂದು 2:45 3 ಗಂಟೆ ಆಗಿತ್ತು. ಇನ್ನು ನಾವು 3:30 4 ಗಂಟೆಗೆಲ್ಲ ಟೀ ಮಾಡಿ ಕುಡಿತೀವಿ. ನನ್ನ ಹಸ್ಬೆಂಡು ಟೀಗೆ ಒಂದು ಸ್ವಲ್ಪ ಹಾಲನ್ನು ತೊಗೊಂಡಿದ್ರು. ನಾನು ಬಂದಿದ್ದ ತಕ್ಷಣವೇ ಯಾವಾಗಲೂ ಹಾಲನ್ನು ಕಾಯಿಸ್ತಾ ಇದ್ದೆ. ಈ ಸಲ ಯಾಕೋ ಒಂದು ಸ್ವಲ್ಪ ಟಯರ್ಡ್ ಅಂತ ಅನ್ನಿಸ್ತಾ ಇತ್ತು, ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಮಲಗಿಬಿಡ್ತೀನಿ. ನೀವು ಟೀ ಮಾಡೋದಕ್ಕೆ ಹಾಲನ್ನು ತೊಗೊಂಡು ಇನ್ನು ಉಳಿದಿರೋ ಹಾಲನ್ನು ಬಾಟ್ಲೊಳಗಡೆನೇ ಇರಲಿ, ಫ್ರಿಜ್ಜಲ್ಲಿ ಇಟ್ಬಿಡಿ, ನಾನು ನೈಟ್ ಅಡುಗೆ ಮಾಡಬೇಕಾದ್ರೆ ಆವಾಗ ಕಾಯಿಸ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಅವರು ಸಂಜೆ ಟೀ ಮಾಡಬೇಕಾದ್ರೆ ಹಾಲನ್ನು ತೊಗೊಂಡು ಇನ್ನು ಉಳಿದಿರೋ ಹಾಲನ್ನು ಬಾಟ್ಲೊಳಗಡೆನೆ ಫ್ರಿಜ್ಜಲ್ಲಿ ಇಟ್ಟಿದ್ರು. ಈ ಹಾಲನ್ನು ಕಾಯಿಸಿಟ್ಬಿಡೋಣ, ಇಲ್ಲ ಅಂತಂದರೆ ಅದು ಒಡೆದೋಗ್ಬಿಡುತ್ತಲ್ವ. ಹಾಗಾಗಿ ಇವಾಗ ಬ್ಯಾಗಲ್ಲಿ ಒಂದು ಸ್ವಲ್ಪ ಐಟಮ್ಸ್ ಎಲ್ಲ ಹಂಗೆ ಬಿಟ್ಟಿದ್ದೆ, ಏನೂ ತೊಗೊಂಬಂದಿರಲಿಲ್ಲ. ಒಂದು ಸ್ವಲ್ಪ ರಾಗಿ ಹಸಿಟ್ಟು ತೊಗೊಂಬಂದಿದ್ದೆ. ಆಮೇಲೆ ಇನ್ನು ಹೂವು ಎಲ್ಲ ತೊಗೊಂಬಂದಿದ್ದೆ, ಸೇವಂತಿಗೆ ಹೂವು ಮತ್ತು ರೋಸ್ ಹೂವು ಎಲ್ಲನೂ. ಅದನ್ನು ಎತ್ತಿಟ್ಟಿರಲಿಲ್ಲ, ಯಾಕೋ ಬಂದಿದ್ದ ತಕ್ಷಣ ಸಿಕ್ಕಾಪಟ್ಟೆ ಟಯರ್ಡ್ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಮಲಗಿ ಆಮೇಲೆ ಒಂದು 6 ಗಂಟೆ ಹಂಗೆ ಎದ್ದು ಹಾಲೆಲ್ಲ ಕಾಯಿಸಿ ಇನ್ನು ತೊಗೊಂಬಂದಿರೋ ಹೂಗಳನ್ನೆಲ್ಲ ಫ್ರಿಜ್ಜಲ್ಲಿಟ್ಟೆ. ಇನ್ನು ಅವತ್ತು ನೈಟೇನು ವೀಡಿಯೋಸ್ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಇವಾಗ ಗುರುವಾರ ಬೆಳಗ್ಗೆ ಹೆವಿ ಕೆಲಸಗಳು ಸ್ಟಾರ್ಟ್ ಆಗಿದೆ. ಗುರುವಾರ ಮತ್ತು ಶುಕ್ರವಾರ ಎರಡೂ ದಿನವೂ ಫುಲ್ ಡೇ ಕೆಲಸಗಳಿತ್ತು. ನನಗಂತೂ ಈ ಥರ ಹೆವಿ ಕೆಲಸಗಳಿತ್ತು ಅಂತಂದರೆ ಒಂಥರ ಅಳು ಭಯ ಎಲ್ಲ ಆಗ್ತಾ ಇರುತ್ತೆ. ಯಾವ ಕೆಲಸ ಮಾಡಲಿ ಯಾವ ಕೆಲಸ ಬಿಡ್ಲಪ್ಪ ಅಂತ ಟೆನ್ಷನ್ ಆಗ್ತಾ ಇರುತ್ತೆ. ಇವಾಗ ಬೆಳಗ್ಗೆ ಎದ್ದಿದ ತಕ್ಷಣ ಇನ್ನು ಒಂದು 5 ಡೇಸ್ ಆಗಿತ್ತು ಮನೆಯೆಲ್ಲ ಕಸ ಗುಡಿಸಿ ಮತ್ತು ಈ ಕಾರಿಡಾರಲ್ಲೆಲ್ಲ ಕಸ ಗುಡಿಸಿ. ಇವಾಗ ಮೊದಲಿಗೆ ಬಾಲ್ಕನಿಗಳೆಲ್ಲ ಕಸ ಗುಡಿಸಿದ್ದಾಯಿತು. ಅದಾದಮೇಲೆ ಇವಾಗ ಕಾರಿಡಾರ್ ಕಸ ಗುಡಿಸ್ತಾ ಇದ್ದೀನಿ. ಇನ್ನು ಮನೆಯೆಲ್ಲ ಕಸ ಗುಡಿಸಿ ಇವತ್ತು ಮನೆ ಒರೆಸೋದು ಬೇರೆ ಇತ್ತು. ಆದರೆ ಇವತ್ತು ಮನೆ ಒರೆಸೋದಕ್ಕೇ ಆಗಲಿಲ್ಲ. ಅಷ್ಟೊಂದು ಕೆಲಸ, ಒಂಥರ ಹೆವಿ ಕೆಲಸ ಇತ್ತು ಅಂತಂದರೆ ಟೆನ್ಷನ್ಗೇ ಅರ್ಧ ಸುಸ್ತಾಗ್ತಾ ಇರುತ್ತೆ. ಅಯ್ಯೋ ಎಷ್ಟು ಕೆಲಸ ಇದೆ ಅಪ್ಪ ಇವತ್ತು, ಎಷ್ಟು ಕೆಲಸ ಇದೆ ಅಂತ ನಾವು ಟೆನ್ಷನ್ ಮಾಡ್ಕೊಳ್ತಾ ಇರ್ತೀವಲ್ವಾ, ಅದಕ್ಕೇ ಒಂದು ಅರ್ಧ ಸುಸ್ತಾಗ್ತಾ ಇರುತ್ತೆ ಅಲ್ವಾ. ಅದು ಬೇರೆ ಇವಾಗ ವೆದರ್ ನೋಡ್ತಾ ಇದ್ರೆ ಯಪ್ಪ ಬೆಚ್ಚಿಗೆ ರಗ್ಗೊತ್ಕೊಂಡು ಮಲ್ಕೊಂಬಿಡೋಣ ಅಂತ ಅನಿಸ್ತಾ ಇರುತ್ತೆ ಅಲ್ವಾ. ನನಗೆ ಈ ಥರ ವೆದರ್ ಇತ್ತು ಅಂತಂದರೆ ಕೆಲಸಗಳು ಮಾಡೋದಕ್ಕೇ ಕಷ್ಟ ಅಂತ ಅನಿಸ್ತಾ ಇರುತ್ತೆ. ಆದರೆ ಏನು ಅಂತಂದರೆ ನಾವು ಕೆಲಸಗಳನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ ಅಂತಂದರೆ ನಮಗೆ ಚಳಿ ಅಂತ ಏನೂ ಅನಿಸೋದಿಲ್ಲ. ಯಾವಾಗ ನಾವು ಬೆಚ್ಚಿಗೆ ಹೊತ್ಕೊಂಡು ಮಲ್ಕೊಳ್ಳೋಣ ಅಂತ ಮಲ್ಕೊಳ್ತೀವಲ್ವ, ಆವಾಗ ನಮಗೆ ಚಳಿ ಅಂತ ಅನ್ನಿಸ್ತಾ ಇರುತ್ತೆ. ಇನ್ನು ನನಗೆ ಆಪ್ಷನ್ ಇರಲಿಲ್ಲ. ಗುರುವಾರ ಶುಕ್ರವಾರ ಎರಡೂ ದಿನ ಕೆಲಸಗಳನ್ನು ಮಾಡ್ಕೊಂಡಿದ್ದೀನಿ ಅಂತಂದರೆ ನನಗೊಂಥರ ಮನಸ್ಸಿಗೆ ನೆಮ್ಮದಿ ಅಂತ ಅನಿಸುತ್ತೆ. ಇಲ್ಲ ಅಂತಂದರೆ ಈ ಕೆಲಸಗಳನ್ನೆಲ್ಲ ಮಾಡದೆ ಪೆಂಡಿಂಗಲ್ಲಿ ಇಟ್ಕೊಂಡಿದ್ದೀನಿ ಅಂತಂದರೆ ಟೆನ್ಷನ್ಗೆ ಅರ್ಧ ಕೋಪ, ಆಮೇಲೆ ಒಂಥರ ನನಗೆ ನೆಮ್ಮದಿನೇ ಇರೋದಿಲ್ಲ. ಹಾಗಾಗಿ ಏನೂ ಮಾಡೋದಕ್ಕಾಗೋದಿಲ್ಲ. ಒನ್ ಬೈ ಒನ್ ಕೆಲಸಗಳನ್ನು ಮಾಡ್ಕೊಂಡು ಹೋಗೋಣ, ಆವಾಗ ಬೇಗ ಮುಗಿಯುತ್ತೆ. ಯೋಚನೆ ಮಾಡ್ಕೊಂಡು ಕುತ್ಕೊಂಡಿದ್ದೀನಿ ಅಂತಂದರೆ ಮಾಡೋ ಕೆಲಸನೂ ನೆಟ್ಟಿಗೆ ಮಾಡೋದಿಲ್ಲ ಅಂತಂದ್ಬಿಟ್ಟು ಇವಾಗ ಒಂದು ಕೆಲಸ ಆದಮೇಲೆ ಒಂದು ಕೆಲಸ ಅಂತ ಮಾಡ್ತಾಯಿದ್ದೀನಿ. ಈಗ ಮನೆಯೆಲ್ಲ ಕಸ ಗುಡಿಸಿದ್ದಾಯಿತು. ಕಸ ಗುಡಿಸೋದಕ್ಕಿಂತ ಮುಂಚೆನೇ ಬೆಡ್ಸ್ಪೆಡ್ಡೆಲ್ಲ ತೆಗ್ದಿದ್ದೆ. ಮತ್ತು ದಿವಾನ ಮೇಲೆ ಹಾಕಿರೋ ಒಂದು ಬೆಡ್ಸ್ಪೆಡ್ನು ಎಲ್ಲ ತೆಗೆದು ನಾನು ಮಷಿನ್ಗೆ ಹಾಕಿದ್ದೆ. ಇವಾಗ ಆ ಬಟ್ಟೆಗಳೆಲ್ಲ ವಾಶ್ ಆಗಿತ್ತು, ತಗೊಂಬಂದು ಟೆರೇಸ್ ಮೇಲೆ ಒಣಗಾಕಿದೆ. ನಾನು ಒಂದು ಸ್ವಲ್ಪ ಸ್ವಲ್ಪನೇ ಕ್ಲಿಪ್ಪಿಂಗ್ಸನ್ನು ಶೇರ್ ಮಾಡ್ತಾಯಿದ್ದೀನಿ, ಯಾಕಂದರೆ ವೀಡಿಯೋಲಂತೂ ತುಂಬ ಜಾಸ್ತಿ ಇತ್ತು, ಒಂದು 2.5 ಅವರ್ ಆದರೂ ಇತ್ತು. ಅದನ್ನು ಕಟ್ ಮಾಡಿ ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಶಾರ್ಟ್ ಶಾರ್ಟಾಗಿ ಕ್ಲಿಪ್ಪಿಂಗ್ಸನ್ನು ಹಾಕಿದ್ದೀನಿ. ಈಗ ಟೆರೇಸ್ ಮೇಲೆ ಬೆಡ್ಸ್ಪೆಡ್ನೆಲ್ಲ ಒಣಗಾಕಿ ಬಂದಿದ್ದಾದಮೇಲೆ ಇನ್ನೊಂದು ರೌಂಡು ಬಟ್ಟೆಗಳನ್ನು ಮಷಿನ್ಗೆ ಹಾಕಿದೆ. ಅದಾದಮೇಲೆ ನೈಟು ಹೆಸರು ಕಾಳನ್ನು ನೆನೆಸಿಟ್ಟಿದ್ದೆ, ಮೊಳಕೆ ಬಂದರೆ ಮಸಾಲೆ ಸಾಂಬಾರು ಏನಾದರೂ ಮಾಡೋದಕ್ಕಾಗುತ್ತೆ ಅಂತಂದ್ಬಿಟ್ಟು. ಇನ್ನು ಲಾಸ್ಟು ಮುಗ್ದೋಯ್ತು ಹೆಸರು ಕಾಳು ಅನ್ನೋದು. ಇನ್ನು ಗ್ರಾಸರಿ ತೊಗೊಂಬರೋದಕ್ಕೆ ಅದೊಂದು ಕಾಳು ಪೆಂಡಿಂಗಲ್ಲಿತ್ತು, ಆ ಕಾಳನ್ನು ಖಾಲಿ ಮಾಡ್ಕೊಂಡಿದ್ದೀನಿ. ಇನ್ನು ಒಂದೊಂದೇ ಇನ್ನೇನೇನಿದೆ ಅದನ್ನೆಲ್ಲ ನೋಡಿಕೊಂಡು ಇನ್ನು ಗ್ರಾಸರಿ ತರಿಸ್ಕೋಬೇಕು. ಆ ಒಂದು ಹೆಸರು ಕಾಳನ್ನೆಲ್ಲ ಒಂದು ಬೌಲ್ಗೆ ಹಾಕಿ ಒಂದು ಸೈಡಲ್ಲಿಟ್ಟು ಅದಾದಮೇಲೆ ಇನ್ನು ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿದೆ. ಆಮೇಲೆ ನಾನು ಊರಿಂದ ಅವರೆಕಾಯಿ ಮತ್ತು ಒಂದು ಸ್ವಲ್ಪ ಫ್ರೂಟ್ಸ್ ಎಲ್ಲ ತೊಗೊಂಬಂದಿದ್ದೆ, ಅದನ್ನು ಆವಾಗಲೇ ಹೇಳೋದು ಮರೆತೆ. ಇನ್ನು ಅವರೆಕಾಯಿನೆಲ್ಲ ನೈಟೇ ಸುಲಿದು ಕಾಳನ್ನೆಲ್ಲ ನೆನೆಸಿಟ್ಟಿದ್ದೆ, ಇದ್ಕಿನ ಬೇಳೆ ಸಾಂಬಾರು ಮಾಡೋಣ ಅಂತಂದ್ಬಿಟ್ಟು. ಮಧ್ಯಾಹ್ನ ಮಾಡೋಣ ಅಂತ ಅಂದ್ಕೊಂಡೆ, ಆಮೇಲೆ ಮಧ್ಯಾಹ್ನ ಮಾಡೋದಕ್ಕೆ ನನ್ನ ಕೈಯಲ್ಲಿ ಆಗಲಿಲ್ಲ. ಅದಕ್ಕೆ ಫ್ರೂಟ್ಸ್ ತೊಗೊಂಬಂದಿದ್ನಲ್ವ, ಆ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಫ್ರೂಟ್ಸ್ ತಿನ್ಕೊಂಡ್ವಿ ಮಧ್ಯಾಹ್ನ ಊಟಕ್ಕೆ. ನೆಕ್ಸ್ಟ್ ಆಮೇಲೆ ಡೋರ್ ಮ್ಯಾಟ್ಸು, ಕಿಚನ್ ಬಟ್ಟೆಗಳು, ಆಮೇಲೆ ಫ್ಲೋರರ್ಸು, ಮಾಪುಗಳು ಅವೆಲ್ಲ ನೆನೆಸಿಟ್ಟಿದ್ದೆ. ಆ ಬಟ್ಟೆಗಳನ್ನೆಲ್ಲ ವಾಶ್ ಮಾಡಿ ಒಣಗಾಕ್ದೆ. ಮತ್ತು ಮಷೀನಲ್ಲಿ ಬಟ್ಟೆಗಳೆಲ್ಲ ವಾಶ್ ಆಗಿತ್ತು, ಆ ಬಟ್ಟೆಗಳನ್ನು ಸಹ ತೆಗೆದು ಮಾಸ್ಟರ್ ಬೆಡ್ರೂಮ್ ಬಾಲ್ಕನಿಯಲ್ಲಿರೋ ಸ್ಟ್ಯಾಂಡ್ ಮೇಲೆ ಒಣಗಾಕ್ದೆ. ಅಲ್ಲಿ ಸಾಕಾಗಲಿಲ್ಲ. ಮತ್ತು ಅದಾದಮೇಲೆ ಇನ್ನೊಂದು ಬಾಲ್ಕನಿಯಲ್ಲಿ ಸ್ಟ್ಯಾಂಡ್ ಇತ್ತು, ಅಲ್ಲೂ ತಗೊಂಡೋಗಿ ಒಣಗಾಕ್ದೆ. ಮತ್ತು ತಂತಿ ಮೇಲೆ ಒಣಗಾಕ್ದೆ. ಮೂರು ಬಾಲ್ಕನಿಯಲ್ಲೂ ಬಟ್ಟೆಗಳು, ಡೋರ್ ಮ್ಯಾಟ್ಸು, ಮಾಪುಗಳು, ಕಿಚನ್ ಟವಲ್ಸು ಇದನ್ನೆಲ್ಲ ಒಣಗಾಕಿದ್ದೀನಿ. ಇನ್ನಿವಕ್ಕೂ ಆ ಬಟ್ಟೆಗಳೆಲ್ಲ ಒಣಗಿಲ್ಲ, ತಗೊಂಡು ತಗೊಂಡು ಹಂಗೆ ಯೂಸ್ ಮಾಡ್ತಾಯಿದ್ದೀನಿ. ಈ ಥರ ವೆದರ್ ಇದ್ದಾಗ ಬಟ್ಟೆಗಳನ್ನು ಫೋಲ್ಡ್ ಮಾಡಿ ವಾರ್ಡ್ರೋಬಲ್ಲಿ ಇಟ್ಟರೆ ಒಂದು ಸ್ವಲ್ಪ ಸ್ಮೆಲ್ ಬರೋ ಥರ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನಾನು ಈ ಥರ ವೆದರ್ ಇದ್ದಾಗ ಬಟ್ಟೆಗಳನ್ನ ಅಲ್ಲೇ ಬಿಟ್ಬಿಡ್ತೀನಿ. ಹೆಂಗೂ ಬಾಲ್ಕನಿಯಲ್ಲಿ ಸ್ಟ್ಯಾಂಡ್ ಮೇಲೆ ಇರುತ್ತಲ್ವ, ಬೇಕಾಗಿರೋವನ್ನ ಹಂಗೆ ತೊಗೊಂಡು ಯೂಸ್ ಮಾಡಿದ್ರೆ ಆಯಿತು. ಬಿಸಿಲಿದ್ದಾಗ ಒಂದು ಸ್ವಲ್ಪ ಮಡ್ಚಿಟ್ರೆ ಆವಾಗ ಫ್ರೆಶ್ ಆಗಿರುತ್ತೆ ಬಟ್ಟೆಗಳು. ಅಂದರೆ ವಾರ್ಡ್ರೋಬಲ್ಲಿ ಸ್ಮೆಲ್ ಏನು ಬರೋದಿಲ್ಲ, ಇಲ್ಲಾಂತಂದರೆ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ. ಹಾಗಾಗಿ ಅಲ್ಲೇ ಬಿಟ್ಬಿಟ್ಟಿದ್ದೀನಿ. ಇನ್ನು ಡೋರ್ ಮ್ಯಾಟ್ಸು ಅಷ್ಟೇ, ಒಂದು 2 ಡೋರ್ ಮ್ಯಾಟ್ಸು ನನಗೆ ಶಾರ್ಟೇಜ್ ಬರುತ್ತೆ, ಅವೆರಡು ತೊಗೊಳ್ಬೇಕು. ಇನ್ನು ಉಳಿದಂತೆ ಡೋರ್ ಮ್ಯಾಟ್ಸ್ ಅನ್ನೋದು ಇನ್ನೂ ಒಂದು ಸೆಟ್ ಇತ್ತು, ಆ ಸೆಟ್ನ ಇವಾಗ ತೊಗೊಂಬಂದೆಲ್ಲ ಹಾಕ್ತಾಯಿದ್ದೀನಿ. ಇಲ್ಲಿ ಯುಟಿಲಿಟಿ ಡೋರ್ ಹತ್ರ ಈ ಫ್ಲೋರ್ಗೆ ಸ್ಟಿಕ್ ಆಗುವಂತಹ ಮ್ಯಾಟ್ ಏನು ಹಾಕೋದಿಲ್ಲ, ಮಾಮೂಲಿ ಮ್ಯಾಟೇ ಹಾಕ್ತಾ ಇರ್ತೀನಿ. ಆ ಮ್ಯಾಟು ಒಣಗಿರಲಿಲ್ಲ, ಹಾಗಾಗಿ ಸರಿ ಆಯಿತು ಅಂತಂದ್ಬಿಟ್ಟು ಫ್ಲೋರ್ಗೆ ಸ್ಟಿಕ್ ಆಗುವಂತಹ ಮ್ಯಾಟನ್ನೇ ಹಾಕಿದೆ. ಅದಾದಮೇಲೆ ನಾನು ನೈಟು ಅಡುಗೆಗೆ ಅಂತಂದ್ಬಿಟ್ಟು ಇದ್ಕಿನ ಬೇಳೆ ಸಾಂಬಾರು, ಮುದ್ದೆ, ರೈಸು ಇದನ್ನೆಲ್ಲ ಮಾಡಿದ್ದೆ.
ಇನ್ನು ಊಟ ತಿಂದು ಪಾತ್ರೆಗಳೆಲ್ಲ ವಾಶ್ ಮಾಡಿ ಇನ್ನು ಆವಾಗ ವೀಡಿಯೋಸ್ ಏನೂ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಇವಾಗ ಶುಕ್ರವಾರ ಬೆಳಗ್ಗೆ ಆ್ಯಸ್ ಯೂಶ್ವಲ್ ರೊಟೀನ್ ಕೆಲಸಗಳನ್ನೆಲ್ಲ ಮುಗಿಸಿ ಇವಾಗ ಒಂದು 11 ಗಂಟೆ ಹಂಗೆ ದೇವ್ರ ಸಾಮಾನೆಲ್ಲ ತೆಗೆದು ಇವಾಗ ದೇವ್ರ ಸಾಮಾನು ವಾಶ್ ಮಾಡೋ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸುಸ್ತಾಗೋಗ್ಬಿಟ್ಟಿತ್ತು. ಒಂದಿನ ಫುಲ್ ಡೇ ಕೆಲಸ ಮಾಡಿ ನೆಕ್ಸ್ಟ್ ಡೇ ಒಂದು ಸ್ವಲ್ಪ ರೆಸ್ಟು ತಗೊಂಡ್ರೆ ಕೆಲಸಗಳನ್ನು ಮಾಡೋದಕ್ಕೆ ಆರಾಮ್ಸೆ ಅನಿಸುತ್ತೆ. ಸೆಕೆಂಡ್ ಡೇ ದಿನವೂ ಕಂಟಿನ್ಯೂಸ್ ಆಗಿ ಕೆಲಸಗಳು ಮಾಡಿದ್ದೀವಿ ಅಂತಂದರೆ ಸಿಕ್ಕಾಪಟ್ಟೆ ಟಯರ್ಡ್ ಆಗುತ್ತೆ. ಮತ್ತು ಮಾಡದೆ ಮಾಡದೆ ಕೆಲಸಗಳನ್ನು ಹೆವಿ ಮಾಡಿಬಿಟ್ಟಿದ್ದೀವಿ ಅಂತಂದರೆ ಕೈ ಕಾಲೆಲ್ಲ ನೋವು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನನಗೆ ಟೈಮ್ ಇರಲಿಲ್ವಲ್ಲ, ಲಾಸ್ಟು ಫ್ರೈಡೇನೋ ಏನೋ ಪೂಜೆ ಮಾಡಿದ್ದೆ ಅಂತ ಅಂದ್ಕೊತೀನಿ. ದೇವ್ರ ಸಾಮಾನು ಕ್ಲೀನ್ ಮಾಡಬೇಕಾಗಿತ್ತು. ಹಾಗಾಗಿ ನಾ ಇವತ್ತು ಮನೆ ದೇವ್ರ ವಾರ ಬೇರೆ, ಇನ್ನು ಮಾಡ್ಕೊಳ್ಲಿಲ್ಲ ಅಂತಂದರೆ, ಪೂಜೆ ಮಾಡಲಿಲ್ಲ ಮನೆಯಲ್ಲಿ ಅಂತಂದರೆ ಅದೇನೋ ಒಂಥರ ಅನಿಸುತ್ತೆ ಅಂತಂದ್ಬಿಟ್ಟು ಸರಿ ಇವತ್ತೊಂದು ದಿನ ಒಂದು ಸ್ವಲ್ಪ ಒದ್ದಾಡ್ಕೊಂಡು ಕೆಲಸಗಳನ್ನು ಮಾಡಿಬಿಡೋಣ, ನಾಳೆಯಿಂದ ಒಂದು ಸ್ವಲ್ಪ ರೆಸ್ಟ್ ಆದಂಗೆ ಆಗುತ್ತೆ ಅಂತಂದ್ಬಿಟ್ಟು 2 ಡೇಸು ಫ್ರೀ ಇಲ್ಲದೆ ಕೆಲಸಗಳನ್ನು ಮಾಡಿದ್ದೀನಿ. ಒಂಥರ ಅಂದರೆ ಹೇಳಿದ್ನಲ್ವ, ಮಾಡದೆ ಮಾಡದೆ ಹೆವಿ ಕೆಲಸಗಳನ್ನು ಮಾಡಿಬಿಟ್ಟಿದ್ದೀವಿ ಅಂತಂದರೆ ಒಂಥರ ಕೈಕಾಲೆಲ್ಲ ನೋವು ಬಂದಂಗೆ ಆಗ್ಬಿಟ್ಟಿರುತ್ತೆ, ಒಂದು ಸ್ವಲ್ಪ ಜ್ವರ ಬಂದಂಗೆ ಆಗ್ಬಿಡುತ್ತೆ. ಆದರೆ ಜ್ವರ ಏನೂ ಬರಲಿಲ್ಲ, ಕೈಕಾಲು ಒಂದು ಸ್ವಲ್ಪ ನೋವ್ತಾ ಇತ್ತು ಅಷ್ಟೇ. ಇನ್ನು ನಾನಂತೂ ಈ ದೇವರ ಕೆಲಸಗಳ ವಿಚಾರಗಳಲ್ಲಿ ಅಂದರೆ ದೇವ್ರ ಸಾಮಾನು ಕ್ಲೀನ್ ಮಾಡೋದ್ರಲ್ಲಿ ಮತ್ತು ದೇವ್ರ ಮನೆ ಡೀಪ್ ಕ್ಲೀನಿಂಗ್ ಮಾಡೋದ್ರಲ್ಲಿ ಇವುಗಳಲ್ಲೆಲ್ಲ ನಾನು ನಮ್ಮ ಮನೆಯಲ್ಲಾಗಿರ್ಬೋದು, ಮತ್ತು ಅಮ್ಮನ ಮನೆಯಲ್ಲಾಗಿರ್ಬೋದು, ಅತ್ತೆ ಮನೆಯಲ್ಲಾಗಿರ್ಬೋದು, ಫ್ರೆಂಡ್ಸ್ ಮನೆಯಲ್ಲಾಗಿರ್ಬೋದು, ಇಲ್ಲ ಹೊಸ್ದಾಗಿ ಪರಿಚಯ ಆಗಿರ್ತಾರಲ್ವ ಅವ್ರ ಮನೆಯಲ್ಲಾಗಿರ್ಬೋದು, ಯಾರ ಮನೆಯಲ್ಲಾದರೂ ಅಷ್ಟೇ ನಾನು ತುಂಬ ನೀಟಾಗಿ ಅಚ್ಚುಕಟ್ಟಾಗಿ ಮಾಡ್ತಾ ಇರ್ತೀನಿ. ಅಂದರೆ ಈಗ ನಮ್ಮ ಮನೆಯಲ್ಲಿ ದೇವರ ಕೆಲಸಗಳಲ್ಲಿ ನೀಟಾಗಿ ಅಚ್ಚುಕಟ್ಟಾಗಿ ಮಾಡೋದು, ಬೇರೆಯವ್ರ ಮನೆಯಲ್ಲಿ ಇಲ್ಲ ಎಲ್ಲೋ ಒಂದು ಪ್ಲೇಸಲ್ಲಿ ನಾವು ಹೆಂಗಂದ್ರೆ ಹಂಗೆ ಮಾಡಿದ್ರೆ ಅದು ಒಳ್ಳೆಯದಲ್ಲ ನನ್ನ ಪ್ರಕಾರ. ನಾನು ಯಾವಾಗಲೂ ಇದನ್ನೇ ನಾನು ಫಾಲೋ ಮಾಡ್ತಾ ಇರ್ತೀನಿ. ಎಲ್ಲೇ ಆಗಲಿ, ಯಾರ ಮನೆಯಲ್ಲೇ ಆಗಲಿ, ಯಾವ ಶತ್ರುಗಳ ಮನೆಯಲ್ಲಿದ್ರೂ ದೇವರುಗಳು ದೇವರುಗಳೇ. ಇವಾಗ ನಮ್ಮ ಮನೆಯಲ್ಲಿ ಲಕ್ಷ್ಮೀ ಅಮ್ಮನವ್ರು ಇದ್ದಾರೆ ಅಂತಂದರೆ ನಾವು ಕೈ ಮುಗ್ದು ನಮಸ್ಕಾರ ಮಾಡ್ಕೊಳ್ತೀವಲ್ವಾ, ಅದೇ ಲಕ್ಷ್ಮೀ ಅಮ್ಮನವರು ನಮ್ಮ ಶತ್ರುಗಳ ಮನೆಯಲ್ಲಿದ್ರೂ ಅವರು ಲಕ್ಷ್ಮೀ ಅಮ್ಮನವರೇ ತಾನೇ. ಅವರು ಪೂಜೆಗಳೆಲ್ಲ ಮಾಡಿದ್ದಾಗ ನೋಡಿ ನಾವು ಕೈ ಮುಗಿದು ನಮಸ್ಕಾರ ಮಾಡಿಕೊಂಡ್ರೆ ನಮಗೇನೆ ಒಳ್ಳೆಯದು, ಅವ್ರಿಗೆ ಒಳ್ಳೇದಲ್ಲ, ನಮ್ಗೆ ಒಳ್ಳೇದಾಗುತ್ತೆ. ಅದು ಬಿಟ್ಟು ಅಹಂಕಾರದ ನಡವಳಿಕೆ ಮತ್ತು ದರ್ಪದ ಮಾತುಗಳನ್ನು ನಾವು ಯಾವತ್ತಿಗೂ ಅಷ್ಟೇ ಆಡಬಾರ್ದು. ನಾವು ಎಲ್ಲೇ ಇದ್ದರೂ ಹೇಗೆ ಇದ್ದರೂ ಯಾರ ಮನೇಲಿ ದೇವರಿದ್ದರೂ ಅವರು ದೇವರುಗಳು ದೇವರುಗಳೇನೆ. ಎಲ್ಲಾದ್ರೂ ಅಷ್ಟೇ ನಾವು ದೇವರ ಕೆಲಸಗಳನ್ನು ನೀಟಾಗಿ ಅಚ್ಚುಕಟ್ಟಾಗಿ ಶುದ್ಧ ಮನಸ್ಸಿನಿಂದ ಮಾಡಿದ್ರೆ ನಮಗೇನೆ ಒಳ್ಳೆಯದಾಗುತ್ತೆ. ಅದು ಬಿಟ್ಟು ನಾವು ಕೆಟ್ಟ ಮನಸ್ಸನ್ನು ಇಟ್ಕೊಂಡು ನಾವು ನಮ್ಮ ಮನೆಯಲ್ಲಿರೋ ದೇವ್ರು ಮಾತ್ರ ದೇವರುಗಳು, ಬೇರೆಯವ್ರ ಮನೆಯಲ್ಲಿರೋ ದೇವರುಗಳು ಅವ್ರ ದೇವರುಗಳು ಅಂತೆಲ್ಲ ನಾವು ತಿಳ್ಕೊಳ್ಳೋದಕ್ಕೆ ಹೋಗಬಾರ್ದು. ಯಾರ ಮನೆಯಲ್ಲಿದ್ದರೂ ಅವರು ನಮ್ಮೆಲ್ಲರ ದೇವರುಗಳು. ಹಾಗಾಗಿ ನಾವು ಯಾವತ್ತಿಗೂ ಅಷ್ಟೇ ಎಷ್ಟೇ ಶ್ರೀಮಂತಿಕೆ ಬಂದರೂ ಅಷ್ಟೇ ಈ ಒಂದು ವಿಚಾರದಲ್ಲಿ ಅಹಂಕಾರದ ನಡವಳಿಕೆ ಮತ್ತು ದರ್ಪದ ಮಾತುಗಳನ್ನು ಯಾವತ್ತಿಗೂ ಅಷ್ಟೇ ಆಡೋದಕ್ಕೆ ಹೋಗಬಾರ್ದು. ಒಂದಲ್ಲ ಒಂದು ದಿನ ಅದು ನಮಗೇನೆ ರಿವರ್ಸ್ ಆಗುತ್ತೆ. ಹಾಗಾಗಿ ನಾವು ಏನು ಒಳ್ಳೇದು ಮಾಡಿರ್ತೀವೋ ಅದೇ ನಮಗೆ ವಾಪಸ್ಸು ಒಳ್ಳೆಯದೇ ಬರುತ್ತೆ. ನಾವು ಏನು ಕೆಟ್ಟದನ್ನು ಮಾಡಿರ್ತೀವೋ ಅದು ನಮಗೆ ವಾಪಸ್ ಕೆಟ್ಟದ್ದೇ ಬರುತ್ತೆ. ಹಾಗಾಗಿ ಈ ಒಂದು ವಿಚಾರನ ನಾನು ಅರ್ಥ ಮಾಡಿಕೊಂಡು ಇದೇ ರೀತಿಯಾಗಿಯೇ ನಾನು ಯಾವಾಗಲೂ ನಡ್ಕೊಳ್ತಾ ಇರ್ತೀನಿ. ಅದಾದಮೇಲೆ ಇನ್ನೊಂದು ವಿಚಾರ ಯಾವುದು ಅಂತಂದರೆ ಅನ್ನಪೂರ್ಣೇಶ್ವರಿ ಅಮ್ಮನವರ ವಿಚಾರದಲ್ಲಿ. ಈ ಒಂದು ವಿಚಾರದಲ್ಲೂ ಅಷ್ಟೇ ನಾವು ಕೆಲವೊಂದು ತಪ್ಪುಗಳನ್ನು ಮಾಡ್ತಾ ಇರ್ತೀವಿ. ನಮ್ಮ ಮನೆಯಲ್ಲಿರೋ ಊಟನ ನಾವು ನೀಟಾಗಿ ಅಚ್ಚುಕಟ್ಟಾಗಿ ತಿಂತಾ ಇರ್ತೀವಿ, ಅದನ್ನು ಖಾಲಿ ಮಾಡ್ತಾ ಇರ್ತೀವಿ, ವೇಸ್ಟ್ ಮಾಡೋದಕ್ಕೆ ಹೋಗೋದಿಲ್ಲ. ಅದೇ ನಾವು ಅಂದರೆ ಹೋಟ್ಲುಗಳಲ್ಲೂ ಅಷ್ಟೇ ಅಷ್ಟೊಂದೇನು ಏನು ವೇಸ್ಟ್ ಅಂತ ಮಾಡೋದಕ್ಕೆ ಹೋಗೋದಿಲ್ಲ. ಯಾಕಂದರೆ ದುಡ್ಡು ಕೊಟ್ಟಿರ್ತೀವಲ್ವಪ್ಪ ಅಂತಂದ್ಬಿಟ್ಟು ವೇಸ್ಟೆಲ್ಲ ಏನು ಮಾಡೋದಕ್ಕೆ ಹೋಗೋದಿಲ್ಲ. ಅದೇ ನಾವು ಮದುವೆ ಮನೆಗಳಿಗೆ ಹೋಗಿದ್ದೀವಿ ಅಂತಂದರೆ, ಯಾವುದಾದ್ರೂ ಫಂಕ್ಷನ್ಗಳಲ್ಲಿ ಹೋಗಿದ್ದೀವಿ, ಇಲ್ಲಾಂತಂದರೆ ಯಾರಾದರೂ ಫ್ರೆಂಡ್ಸ್ ಏನಾದರೂ ನಮಗೆ ಟ್ರೀಟ್ ಕೊಟ್ಟಿದ್ದಾರೆ ಅಂತಂದರೆ ಆವಾಗಲೆಲ್ಲ ನಾವು ಫುಡ್ಡನ್ನು ವೇಸ್ಟ್ ಮಾಡ್ತಾ ಇರ್ತೀವಿ. ಎಲ್ಲಿದ್ದರೂ ಅನ್ನಪೂರ್ಣೇಶ್ವರಿ ಅಮ್ಮನವರು ಅನ್ನಪೂರ್ಣೇಶ್ವರಿ ಅಮ್ಮನವರೇ. ನಾವು ಯಾವತ್ತಿಗೂ ಅಷ್ಟೇ ಫುಡ್ಡನ್ನು ವೇಸ್ಟ್ ಮಾಡೋದಕ್ಕೆ ಹೋಗಬಾರ್ದು. ಅದರಲ್ಲೂ ನಾನು ಯಾವಾಗಲೂ ನೋಡ್ತಾ ಇರ್ತೀನಿ, ಯಾವುದಾದ್ರೂ ಎಂಗೇಜ್ಮೆಂಟ್ ಫಂಕ್ಷನ್ ಆಗಿರ್ಬೋದು, ಮತ್ತು ಮದುವೆ ಮನೆಗಳಲ್ಲಾಗಿರ್ಬೋದು, ಅಲ್ಲೆಲ್ಲ ಎಷ್ಟೊಂದು ಊಟನ ವೇಸ್ಟ್ ಮಾಡಿರ್ತಾರೆ. ಅದನ್ನೆಲ್ಲ ನೋಡಿದ್ರೆ ಹೊಟ್ಟೆ ಉರಿತಾ ಇರುತ್ತೆ. ಏಕೆ ಅನ್ನಪೂರ್ಣೇಶ್ವರಿ ಅಮ್ಮನವರು ಎಲ್ಲಿದ್ದರೂ ಅನ್ನಪೂರ್ಣೇಶ್ವರಿ ಅಮ್ಮನವರೇ ಅಲ್ವಾ? ಇವತ್ತು ನಮಗೊಂದು ತುತ್ತು ಊಟ ಸಿಗ್ತಾ ಇದೆ ಅಂತಂದರೆ ಅದು ನಮ್ಮ ಹಣೆ ಬರದಲ್ಲಿ ಬರ್ತಿರುತ್ತೆ. ಅದನ್ನು ನೀಟಾಗಿ ಅಚ್ಚುಕಟ್ಟಾಗಿ ಖಾಲಿ ಮಾಡಬೇಕಾಗುತ್ತೆ. ಅದು ಬಿಟ್ಟು ವೇಸ್ಟ್ ಮಾಡಿದ್ರೆ ಏನು ಚೆಂದ ಅದು. ಮತ್ತು ಯಾವತ್ತಿಗೋ ಒಂದಿನ ನಮಗೆ ಊಟನೇ ಸಿಗದಿದ್ದಂಗೆ ಆಗಿಬಿಟ್ರೆ ಏನಪ್ಪ ಗತಿ, ಈ ಥರ ಎಲ್ಲ ವೇಸ್ಟ್ ಮಾಡ್ತಾರೆ ಅಂತ ನನಗೆ ಅನ್ನಿಸ್ತಾ ಇರುತ್ತೆ. ತಪ್ಪಲ್ವಾ? ನಮಗೆ ಎಷ್ಟು ತಿನ್ನೋದಕ್ಕೆ ಸಾಧ್ಯ ಆಗುತ್ತೋ ಅಷ್ಟೇ ಊಟನ ಇಡಿಸ್ಕೊಂಡು ತಿನ್ನೋದ್ರಲ್ಲಿ ಏನು ತಪ್ಪಿದೆ? ಅದು ಬಿಟ್ಟು ಎಲ್ಲ ಹಾಕ್ಸ್ಕೊಂಬಿಡೋದು ಮತ್ತು ಎಲೆಯಲ್ಲಿ ಅರ್ಧಂಬರ್ಧಂ ತಿಂದ್ಬಿಟ್ಟು ಬಿಟ್ಟೋದ್ರೆ ಏನು ಚೆನ್ನಾಗಿರುತ್ತೆ? ಅನ್ನಪೂರ್ಣೇಶ್ವರಿ ಅಮ್ಮನವ್ರಿಗೆ ಅವಮಾನ ಮಾಡ್ದಂಗೆ ಆಗೋದಿಲ್ವಾ ಈ ಥರ ಎಲ್ಲ ಮಾಡಿದ್ರೆ ಅಂತಂದ್ಬಿಟ್ಟು ಅನ್ನಿಸ್ತಾ ಇರುತ್ತೆ ನನಗೆ. ಇನ್ನು ಈ ಒಂದು ವಿಚಾರದಲ್ಲಿ ಅಷ್ಟೇ ನಾವು ಯಾವತ್ತಿಗೂ ಅಷ್ಟೇ ಅಹಂಕಾರದ ನಡವಳಿಕೆ, ದರ್ಪದ ಮಾತುಗಳನ್ನು ಯಾವತ್ತಿಗೂ ಆಡಬಾರ್ದು. ಅದು ಊಟ ನಮಗೆ ಎಲ್ಲಿ ಸಿಕ್ಕಿದ್ರೂ ಅಷ್ಟೇ ನಾವು ತುಂಬ ನೀಟಾಗಿ ಅಚ್ಚುಕಟ್ಟಾಗಿ ತಿಂದು ಖಾಲಿ ಮಾಡಬೇಕಾಗುತ್ತೆ. ನಮ್ಮ ಕೈಯಲ್ಲಿ ಆಗೋದಿಲ್ಲ ಅಂತಂದರೆ ಬಡಿಸ್ಕೊಳ್ಳೋದಕ್ಕೆ ಹೋಗಬಾರ್ದು, ಸಾಕು ಬೇಡ ಬಿಡಿ ಅಂತಂತ ಹೇಳ್ಬಿಡ್ಬೇಕು. ಅಂದರೆ ಇವಾಗ ಒಂದು 4-5 ಥರ ಪಲ್ಯಗಳಾಕ್ತಾರೆ, ಸ್ವೀಟ್ ಹಾಕ್ತಾರೆ, ಆಮೇಲೆ ಪಲಾವ್ ಹಾಕ್ತಾರೆ, ಈ ಥರ ಎಲ್ಲ ಹಾಕ್ತಾರಲ್ವ. ಕೊನೆಯದಾಗಿ ಏನಾದರೂ ಐಟಮ್ಸ್ ಹಾಕೋದಕ್ಕೆ ಬರ್ತಾರಲ್ವ, ಇವಾಗ ಅನ್ನ ರಸಮ್ಮೋ ಇಲ್ಲಾಂತಂದರೆ ಅನ್ನ ಮಜ್ಜಿಗೆನೋ ಈ ಥರ ಏನಾದರೂ ಹಾಕೋದಕ್ಕೆ ಬಂದಾಗ ಬೇಡ ಬಿಡಿ ಸಾಕಾಗಿದೆ ಅಂತಂದ್ಬಿಟ್ಟು ಸುಮ್ಮನೆ ಹಾಕಿಸ್ಕೊಂಡು ಯಾಕೆ ವೇಸ್ಟ್ ಮಾಡೋದು ಅಂತಂದ್ಬಿಟ್ಟು ಆ ಒಂದೆರಡು ಐಟಮ್ಸನ್ನು ಸ್ಕಿಪ್ ಮಾಡೋದ್ರಲ್ಲಿ ಏನು ತಪ್ಪಿದೆ? ಅದು ಬಿಟ್ಟು ಎಲ್ಲ ಐಟಮ್ಸನ್ನು ಹಾಕ್ಸ್ಕೊಂಬಿಡೋದು, ತಿನ್ನೋದಕ್ಕಾಗದೆ ಎಲೆಯಲ್ಲೇ ಬಿಟ್ಟು ಬರೋದು, ಆ ರೀತಿಯಾಗಿ ಮಾಡಿದ್ರೆ ಅನ್ನಪೂರ್ಣೇಶ್ವರಿ ಅಮ್ಮನವ್ರಿಗೆ ಅವಮಾನ ಮಾಡ್ದಂಗೆ ಆಗೋದಿಲ್ವಾ ಅಂತಂದ್ಬಿಟ್ಟು ನಾನು ನೋಡಿ ಅಂದ್ಕೊಳ್ತಾ ಇರ್ತೀನಿ, ಒಂದು ಅಗುಳು ನಮಗೆ ಅನ್ನ ಸಿಗ್ತಾ ಇದೆ ಅಂತಂದ್ರೂ ಅದು ನಮ್ಮ ಅದೃಷ್ಟನೇ. ತುಂಬ ಜನಕ್ಕೆ ಒಂದು ಅಗಳು ಅನ್ನ ಅನ್ನೋದನ್ನು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಯಾವತ್ತಿಗೂ ಅಷ್ಟೇ, ಅದು ಎಲ್ಲೇ ಆಗಿದ್ರೂ ನಾವು ತಿನ್ನೋ ಊಟಕ್ಕೆ ಗೌರವ ಕೊಟ್ಟು ತಿನ್ನಬೇಕಾಗುತ್ತೆ. ಆಮೇಲೆ ಇನ್ನೊಂದೇನು ಅಂತಂದರೆ, ಮದುವೆ ಮನೆಗಳಲ್ಲಿ ಮತ್ತು ಫಂಕ್ಷನ್ಸಲ್ಲೆಲ್ಲ ಎಲೆಗಳಲ್ಲಿ ಅರ್ಧಂಬರ್ಧ ಊಟ ತಿಂದು ಬಿಟ್ಟಿರ್ತಾರಲ್ವ, ಅದನ್ನ ನೋಡಿದ್ರೆ ತುಂಬ ಬೇಜಾರಾಗ್ತಾ ಇರುತ್ತೆ. ಯಾಕಂದರೆ ಇವಾಗ ನಾವು ಒಂದು ತಿಂಗಳು ಸಂಪಾದನೆ ಅಂತ ಮಾಡ್ತೀವಿ, ಗ್ರಾಸ್ರಿಗೋಸ್ಕರ ಎಷ್ಟು ದುಡ್ಡು ಖರ್ಚಾಗ್ತಾ ಇರುತ್ತೆ ಅಲ್ವಾ, ಅದನ್ನು ನೀಟಾಗಿ ಅಚ್ಚುಕಟ್ಟಾಗಿ ವೇಸ್ಟ್ ಮಾಡದೆ ಮಾಡ್ತಾ ಇರ್ತೀವಿ. ಅದೇ ಯಾರೋ ಒಬ್ಬರ ಮನೇಲಿ ಫಂಕ್ಷನ್ ಇದೆ ಅಂತಂದರೆ ಅವರು ಎಷ್ಟು ದಿನಗಳ ಮಟ್ಟಿಗೆ ಅವರು ಸಂಪಾದನೆಯನ್ನು ಕೂಡಿಟ್ಟಿರ್ತಾರೆ. ಆ ಒಂದು ಊಟನ ವೇಸ್ಟ್ ಮಾಡಿದ್ರೆ ಪಾಪ ಅವರ ಒಂದು ಶ್ರಮನ ನಾವು ಅವಮಾನ ಮಾಡ್ದಂಗೆ ಆಗುತ್ತಲ್ವ. ಅವರು ಕೂಡಿಟ್ಟಿರೋ ದುಡ್ಡಲ್ಲಿ ನಮಗೊಂದಿಷ್ಟು ಊಟ ಅಂತ ಹಾಕಿಸ್ತಾ ಇರ್ತಾರೆ. ಅವರ ಒಂದು ಶ್ರಮಕ್ಕೆ ನಾವೊಂದು ರೆಸ್ಪೆಕ್ಟ್ ಕೊಟ್ಟು ಅದಕ್ಕೆ ಗೌರವದಿಂದ ತಿಂದು ಖಾಲಿ ಮಾಡಬೇಕಾಗುತ್ತಲ್ವ. ಅದು ಬಿಟ್ಟು ಬೇಕಾಬಿಟ್ಟಿಯಾಗಿ ಎಲೆಗಳಲ್ಲಿ ಆ ಊಟನ ಅರ್ಧಂಬರ್ಧಂ ತಿಂದು ಬಿಟ್ಟರೆ ಅದು ನಮಗೇನೆ ಕೆಟ್ಟದಾಗುತ್ತೆ ಅಲ್ವಾ. ನಮ್ಮ ಮೇಲೇ ಅನ್ನಪೂರ್ಣೇಶ್ವರಿ ಅಮ್ಮನವರು ಮುನ್ಸ್ಕೊಳ್ತಾರೆ ಅಲ್ವಾ, ನೋಡ್ದ ಎಷ್ಟು ದುರಹಂಕಾರ ಮಾಡ್ತಾರೆ ಇವರು ಅಂತಂದ್ಬಿಟ್ಟು. ಹಾಗಾಗಿನೇ ನಮ್ಮೊಳ್ಳೇದಕ್ಕೆ ನಾವು ಎಲ್ಲೇ ಆಗಿದ್ರೂ ಅಷ್ಟೇ ಆ ಊಟನ ತುಂಬ ರೆಸ್ಪೆಕ್ಟ್ ಕೊಟ್ಟು ನೀಟಾಗಿ ತಿಂದು ಖಾಲಿ ಮಾಡಿದ್ರೆ ಅದು ನಮಗೇನೆ ಒಳ್ಳೆಯದಾಗುತ್ತೆ. ಹೀಗೆ ನಾನು ಈ ಥರ ವಿಷಯಗಳನ್ನು ತಿಳ್ಕೊಳ್ತಾ ಇರಬೇಕಾದ್ರೆ ನನಗೆ ಒಂದಷ್ಟು ವಿಷಯಗಳು ಗೊತ್ತಾಯಿತು. ಈ ಮನುಷ್ಯರಲ್ಲಿ ಮೂರು ಥರ ಗುಣಗಳಿರುತ್ತಂತೆ. ಅಂದರೆ ಇವಾಗ ಮೂರು ಥರ ಗುಣಗಳಿರೋ ಮನುಷ್ಯರಿರ್ತಾರಂತೆ. ಅಂದರೆ ತಪೋಗುಣ ಅಂತಂದ್ಬಿಟ್ಟು, ಮತ್ತು ರಜೋಗುಣ ಅಂತಂದ್ಬಿಟ್ಟು, ಮತ್ತು ಸತ್ವಗುಣ ಅಂತಂದ್ಬಿಟ್ಟು. ತಮೋಗುಣದ ವ್ಯಕ್ತಿಗಳು ಹೆಂಗಿರ್ತಾರೆ ಅಂತಂದರೆ, ನಾವು ಮಾಡೋ ಕೆಲಸಗಳೇ ಗ್ರೇಟು, ಇನ್ಯಾರೂ ಅಷ್ಟು ಚೆನ್ನಾಗಿ ಮಾಡೋದಿಲ್ಲ ಅಂತಂದ್ಬಿಟ್ಟು ಪಕ್ಕದವರನ್ನು ಯಾವಾಗಲೂ ಹೀಯಾಳಿಸ್ತಾ ಇರ್ತಾರಂತೆ. ಅವರು ಎಷ್ಟೇ ಪೂಜೆಗಳನ್ನು ಮಾಡಿದ್ರೂ ಅಷ್ಟೇ ದೇವ್ರಿಗೆ ಹತ್ತಿರ ಆಗೋದಿಲ್ವಂತೆ. ಏನೋ ಅವರು ಟೈಮೆಲ್ಲ ಚೆನ್ನಾಗಿದೆ, ಅವ್ರಿಗೇನಾಗಿದೆ ಅಂತಂದ್ಬಿಟ್ಟು ಯಾರಾದರೂ ಕ್ವಶನ್ ಮಾಡಿದ್ರೆ, ಅಂದರೆ ಅವ್ರು ಸದ್ಯಕ್ಕೆ ಅವ್ರ ಟೈಮ್ ಚೆನ್ನಾಗಿರುತ್ತೆ, ಅಲ್ಲಿವರೆಗೂ ಅವರು ಚೆನ್ನಾಗಿರ್ತಾರಂತೆ. ಆದರೆ ಟೈಮ್ ಒಂದು ಸಲ ಕೆಡ್ತು ಅಂತಂದರೆ ಯಾವ ದೇವರು ಅವರ ಸಹಾಯಕ್ಕೆ ಬರೋದಿಲ್ವಂತೆ. ಇನ್ನು ರಜೋಗುಣದವರು ಹೆಂಗಿರ್ತಾರೆ ಆ ವ್ಯಕ್ತಿಗಳು ಅಂತಂದರೆ, ಅವರು ಪಕ್ಕದವರನ್ನು ಯಾರನ್ನು ಹೀಯಾಳ್ಸೋದಿಲ್ಲಂತೆ. ಆದರೆ ನಮಗೆ ನಾವೇ ಗ್ರೇಟು, ನಮ್ಮ ಕೆಲಸಗಳೇ ಗ್ರೇಟು, ನಮ್ಮ ಮನೆಯೇ ಗ್ರೇಟು ಅಂತಂದ್ಬಿಟ್ಟು ಈ ಥರ ವ್ಯಕ್ತಿತ್ವ ಅವರಲ್ಲಿರುತ್ತಂತೆ. ಇನ್ನು ಅವರು ಅಷ್ಟೇ, ಅವರು ಎಷ್ಟು ಪೂಜೆಗಳು ಮಾಡಿದ್ರೂ ಅಷ್ಟೇ ದೇವರಿಗೆ ಹತ್ರ ಆಗೋದಕ್ಕೆ ಸಾಧ್ಯವಾಗೋದಿಲ್ಲ ಅಂತಂದ್ಬಿಟ್ಟು ನಾನು ತಿಳ್ಕೊಂಡೆ. ಅದಾದಮೇಲೆ ಇನ್ನು ಸತ್ವಗುಣದ ವ್ಯಕ್ತಿಗಳು ಹೆಂಗಿರ್ತಾರೆ ಅಂತಂದರೆ, ಅವ್ರು ಮಾಡೋ ಪ್ರತಿಯೊಂದು ಕೆಲಸಗಳಲ್ಲೂ ದೇವರನ್ನು ಒಪ್ಸೋ ಕೆಲಸ ಮಾಡ್ತಾ ಇರ್ತಾರಂತೆ. ಅಂದರೆ ಇವಾಗ ಏನಾದರೂ ಒಂದು ಕೆಲಸ ಮಾಡ್ತಾಯಿದ್ದೀವಿ ಅಂತಂದರೆ ನಾವು ಜನರಿಗೆ ತೋರಿಸ್ಕೊಳ್ಳೋದಕ್ಕಿಂತ ದೇವರೊಬ್ಬರು ನಮ್ಮನ್ನು ಒಪ್ಕೊಂಡ್ರೆ ಆಯಿತು, ದೇವ್ರಿಗೊಬ್ರಿಗೆ ನಾವು ಲೆಕ್ಕ ಕೊಟ್ಟರೆ ಆಯಿತು ಅಂತಂದ್ಬಿಟ್ಟು ಆ ಥರ ಕೆಲಸಗಳನ್ನು ಮಾಡ್ತಾ ಇರ್ತಾರಂತೆ. ಇನ್ನು ಅವರಲ್ಲಿ ಅಹಂಕಾರ ಅನ್ನೋದು ಏನೂ ಇರೋದಿಲ್ವಂತೆ. ನಮಗಿರೋದಿಷ್ಟೇ, ನಾವು ಇಷ್ಟರಲ್ಲೇ ತೃಪ್ತಿಯಾಗಿದ್ದೀವಿ, ಸಾಕು ನಮಗಿಷ್ಟೇ ಅಂತ ಇಷ್ಟರಲ್ಲೇ ಅವರು ಜೀವನವನ್ನು ಮಾಡ್ತಾ ಇರ್ತಾರಂತೆ. ಒಂದು ವೇಳೆ ಅವ್ರಿಗೇನಾದರೂ ಸದ್ಯಕ್ಕೆ ಕಷ್ಟಗಳಿತ್ತು ಅಂತಂದರೆ ಅವ್ರು ಹಂಗಿದ್ದಾರೆ ಅದಕ್ಕೆ ಕಷ್ಟಗಳು ಅಂತ ಕೆಲವರು ಆಡ್ಕೊಂಡ್ರೆ ಅವರು ಎಂಡ್ ಆಫ್ the day ತುಂಬ ಅಂದರೆ ತುಂಬಾ ಚೆನ್ನಾಗಿರ್ತಾರಂತೆ. ಹಾಗಾಗಿ ಆದಷ್ಟು ನಾವು ಸತ್ವಗುಣಗಳನ್ನು ಬೆಳೆಸ್ಕೊಂಡ್ರೆ ನಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ನಾನು ಈ ಥರ ವಿಚಾರಗಳನ್ನು ತಿಳ್ಕೊಳ್ಬೇಕಾದ್ರೆ ಈ ಎಲ್ಲ ವಿಚಾರಗಳನ್ನು ತಿಳ್ಕೊಂಡೆ. ಇನ್ನು ಉದಾಹರಣೆಯಾಗಿ ಈ ಸತ್ವಗುಣ ಇರೋ ವ್ಯಕ್ತಿಗಳು ಅನೇಕ ಪುರಾಣಗಳಲ್ಲೂ ನಾವು ನೋಡಿದ್ದೀವಿ. ಭಕ್ತಿಯ ಜೊತೆಗೆ ಧನ, ಅಹಂಕಾರ ಇರುವ ಭಕ್ತಾದಿಗಳಿಗಿಂತ ತುಂಬ ಬಡತನದಲ್ಲಿ ಇದ್ದುಕೊಂಡು ನನ್ನ ಹತ್ತಿರ ಏನಿದೆಯೋ ಅದನ್ನೇ ಕೊಡ್ತೀನಿ, ನನ್ನ ಕೆಲಸ ನಾನು ಮಾಡ್ಕೊಂಡು ಹೋಗ್ತೀನಿ, ಯಾರಿಗೂ ಅಂದರೆ ಕೆಟ್ಟದನ್ನು ಬಯಸೋದು ಬೇಡ, ಯಾರಿಗೂ ಮನಸ್ಸು ನೋಯಿಸೋದು ಬೇಡ ಅಂತ ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಾ ಇರೋ ಬಡವ್ರ ಜೊತೆಗೇ ತುಂಬ ದೇವರು ಬಾಂಧವ್ಯ ಅನ್ನೋದು ಬೆಳೆಸ್ಕೊಂಡಿರ್ತಾರೆ. ಹಾಗಾಗಿನೇ ನಾವು ಆದಷ್ಟು ಸತ್ವಗುಣಗಳನ್ನು ಬೆಳೆಸ್ಕೊಂಡ್ರೆ ನಮ್ಮ ಜೀವನಕ್ಕೆ ತುಂಬಾ ಒಳ್ಳೆಯದು ಅಂತಂದ್ಬಿಟ್ಟು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಇನ್ನು ವ್ಲಾಗ್ ಬಂದ್ಬಿಡೋಣ, ತುಂಬ ದೂರನೇ ಬಂದುಬಿಟ್ಟಿದ್ದೀವಿ. ಇನ್ನು ಶುಕ್ರವಾರ ಬೆಳಗ್ಗೆ ಒಂದು 11 ಗಂಟೆಗೆ ದೇವ್ರ ಸಾಮಾನೆಲ್ಲ ತೆಗೆದು ಕ್ಲೀನಿಂಗ್ ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಇನ್ನು ಪೂಜೆ ಮಾಡೋಷ್ಟರಲ್ಲಿ ಸಂಜೆ ಆಯಿತು. 2 ದಿನದಿಂದ ಸಿಕ್ಕಾಪಟ್ಟೆ ಒದ್ದಾಡಿಕೊಂಡು ಕೆಲಸಗಳನ್ನು ಮಾಡಿದ್ದಕ್ಕೂ ಶುಕ್ರವಾರ ಮುಸ್ಸಂಜೆ ಪೂಜೆ ಮಾಡಿದಾಗ ಒಂಥರ ನೆಮ್ಮದಿ ಅಂತ ಅನಿಸುತ್ತೆ. ಕೆಲಸ ಮಾಡೋವರೆಗೂ ಕಷ್ಟ ಕಷ್ಟ ಅಂತ ಅನ್ನಿಸ್ತಾ ಇರುತ್ತೆ. ಕೆಲಸಗಳೆಲ್ಲ ಮಾಡಿದ್ದಾದಮೇಲೆ ಆ ಒಂದು ಫಲಿತಾಂಶವನ್ನು ನೋಡಿದಾಗ ಎಷ್ಟೊಂದು ಖುಷಿ ಆಗುತ್ತೆ ಅಲ್ವಾ? ಇಲ್ಲ ಸೋಂಬೇರಿತನ ಬಿತ್ಕೊಂಡಿದ್ದೀವಿ ಅಂತಂದರೆ ಹಂಗೆ ಸೋಂಬೇರಿಗಳಾಗ್ಬಿಡ್ತೀವಿ. ಒನ್ಸ್ ನಾವು ಎದ್ದು ಕೆಲಸಗಳನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ ಅಂತಂದರೆ ಕೆಲಸಗಳೆಲ್ಲ ಕಂಪ್ಲೀಟ್ ಮಾಡಿದ್ದಾದಮೇಲೆ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಅಂತ ಅನ್ನಿಸ್ತಾ ಇರುತ್ತೆ ಅಲ್ವಾ? ಇನ್ನೀಗ ಮನೆಯ ಎಲ್ಲ ಕಡೆಯೂ ಪೂಜೆ ಮಾಡಿದ್ದಾಯಿತು. ಇವಾಗ ಮನೆಗೆಲ್ಲ ಧೂಪ ಹಾಕೋದಕ್ಕೆ ಧೂಪನ ಅಂಟಿಸ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಇತ್ತೀಚೆಗೆ ಹೂಗಳನ್ನು ಕೊಂಡುಕೊಂಡು ಎಷ್ಟು ದಿನ ಆಗೋಯ್ತೋ. ಊರಿಂದ ಪ್ರತಿ ಸಲ ತೊಗೊಂಬರ್ತಾ ಇರ್ತೀನಿ, ಇಲ್ಲ ಅವ್ರು ಬಂದಾಗ ತೊಗೊಂಬಂದು ಕೊಟ್ಟೋಗ್ತಾ ಇದ್ದಾರೆ. ಇದೇ ಆಗ್ತಾಯಿದೆ. ಸುಮಾರು ಒಂದು ತಿಂಗಳ ಮೇಲೆ ಆಯಿತು. ಲಾಸ್ಟ್ ಮಂತ್ ಅಂತೂ ನಾನು ಒಂದು 60 ರೂಪಾಯಿಗೆ ಹೂವು ಏನೋ ತೊಗೊಂಡಿದ್ದೆ ಅಷ್ಟೇ. ಇನ್ನು ಈ ಮಂತು ಅಷ್ಟೇ, ಇನ್ನೊಂದು ಈ ವಾರ ಆಗೋಷ್ಟು ಹೂವು ಇದೆ. ಮತ್ತು ಗಿಡಗಳಲ್ಲಂತೂ ಎಷ್ಟೊಂದು ಸೇವಂತಿಗೆ ಹೂಗಳು ಹರಡಿದೆ ಅಂತಂದರೆ ಒಂದು ದಿನಕ್ಕಾಗೋಷ್ಟು ಸೇವಂತಿಗೆ ಹೂಗಳಂತೂ ಗಿಡದಲ್ಲೇ ಇದೆ. ಪ್ರತಿ ತಿಂಗಳು ನನಗೆ ಏನಿಲ್ಲ ಅಂತಂದ್ರೂ ಒಂದು 600-700 ರೂಪಾಯಿ ಹೂವು ಅಷ್ಟು ತಗೊಳ್ತಾ ಇದ್ದೆ. ಕಡಿಮೆ ಅಂತಂದರೂ ಒಂದು 500 ರೂಪಾಯಿ ಆದರೂ ಆಗ್ತಾನೇ ಇತ್ತು. ಲಾಸ್ಟ್ ತಿಂಗಳಂತೂ ಒಂದು 60 ರೂಪಾಯಿ ಆಯ್ತೇನೋ. ಇನ್ನು ಈ ತಿಂಗಳು ಅಷ್ಟೇ ನಾನು ಹೂಗಳನ್ನು ಜಾಸ್ತಿ ಕೊಂಡುಕೊಳ್ಳೋದೇನು ಇಲ್ಲ ಅಂತ ಅಂದ್ಕೊಳ್ತೀನಿ. ಇನ್ನೇನು ಈ ವಾರ ಎಲ್ಲ ಅಮ್ಮ ಮನೆಯಿಂದ ತೊಗೊಂಬಂದಿರೋ ಹೂವನೇ ಆಗುತ್ತೆ.
ಇನ್ನು ಸೋಮವಾರಕ್ಕೆ ಗಿಡದಲ್ಲಿರೋ ಹೂವನ ಕಿತ್ಕೊಂಡ್ಬಿಡ್ತೀನಿ, ಯಾಕಂದರೆ ಹರಡೋಯ್ತು ಅಂತಂದರೆ ವೇಸ್ಟ್ ಆಗಿಬಿಡುತ್ತಲ್ವ. ಹಾಗಾಗಿ ಸೋಮವಾರ ಪೂಜೆಗೆ ಸೇವಂತಿಗೆ ಗಿಡಗಳಲ್ಲಿರೋ ಹೂವನ ಕಿತ್ಕೊಂಡಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಮಂಗಳವಾರ ಶುಕ್ರವಾರಕ್ಕೆಲ್ಲ ಹೂವು ಆಗ್ಬೋದು ಅಂತ ಅಂದ್ಕೊಳ್ತಾ ಇದ್ದೀನಿ. ಹಾಗಾಗಿ ಇತ್ತೀಚೆಗೆ ಹೂವು ತಗೊಂಡು ಎಷ್ಟೋ ದಿನ ಆಯಿತು ಅಂತ ನನಗೆ ಅನ್ನಿಸ್ತಾ ಇದೆ. ಇವಾಗ ಮನೆಗೆಲ್ಲ ಧೂಪ ಹಾಕಿದ್ದಾಯಿತು. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಹುರುಳಿ ಬೌಲಲ್ಲಿ ಸೇವಂತಿಗೆ ಹೂವು ಮತ್ತು ರೋಸ್ ಹೂವು ಎಲ್ಲ ಹಾಕಿ ಅಲಂಕಾರ ಮಾಡಿದ್ದೀನಿ. ಅದಾದಮೇಲೆ ಇನ್ನು ಶುಕ್ರವಾರ ಆಗಿರೋದ್ರಿಂದ ನನಗೆ ಈ ಒಂದು ರಂಗೋಲಿಯನ್ನು ಹಾಕಿದ್ರೇ ಶುಕ್ರವಾರ ಅಂತ ಅನಿಸೋದು. ಹಾಗಾಗಿ ಪ್ರತಿ ಶುಕ್ರವಾರನೂ ನಾನು ಹೊಸ್ಲತ್ರ ಇದೇ ಒಂದು ರಂಗೋಲಿಯನ್ನು ಹಾಕ್ತಾ ಇರ್ತೀನಿ. ಇನ್ನು ಕಾರ್ತಿಕ ಮಾಸದಲ್ಲಿ ತುಳಸಿ ಗಿಡನ ನೆಟ್ಟಿದ್ನಲ್ವ, ತುಳಸಿ ಗಿಡ ಚೆನ್ನಾಗಿ ಇವಾಗ ಬೆಳೀತಾ ಇದೆ. ಇವಾಗ ಪೂಜೆ ಎಲ್ಲ ಮಾಡಿದ್ದಾಯಿತು. ಕೊನೆಯದಾಗಿ ಇನ್ನು ನಾನು ಪದ್ಮಾವತಿ ಅಮ್ಮನವರ ಸ್ತೋತ್ರನ 108 ಸಲ ಹೇಳ್ಕೊಳ್ತೀನಿ. ಅದಾದಮೇಲೆ ಇನ್ನು ರಾಮಕೋಟಿ ಬರೆಯೋದು ಅಷ್ಟೇ, ಎಷ್ಟೊಂದು ಪೇಜಸ್ಸು ಪೆಂಡಿಂಗ್ ಇತ್ತು ಅಂತಂದರೆ, ಅವಾಗೆಲ್ಲ ಸೂತ್ಕ ಇತ್ತು. ಅದಾದಮೇಲೆ ಇನ್ನು ಊರಿಗೆ ಹೋಗಿ ಬರೋದು, ಈ ಕೆಲಸಗಳೆಲ್ಲ ಸಿಕ್ಕಾಪಟ್ಟೆ ಆಗ್ತಾಯಿತ್ತಲ್ವ, ಹಾಗಾಗಿ ಒಂದಷ್ಟು ಪೆಂಡಿಂಗ್ ಇತ್ತು. ಇವಾಗ ಡೈಲಿ ಒಂದೊಂದು ಪೇಜ್ ಬರೀತಾ ಇದ್ದೀನಿ. ಇನ್ನು ಒಬ್ಬರು ಆ್ಯನಿವರ್ಸರಿ ವಿಶಸ್ಸನ್ನು ಮಾಡೋದಕ್ಕೆ ಕೇಳಿದ್ದಾರೆ, ಅವ್ರಿಗೆ ವಿಶ್ ಮಾಡಿ ವ್ಲಾಗನ್ನು ಕಂಪ್ಲೀಟ್ ಮಾಡ್ತೀನಿ. ಲಕ್ಷ್ಮೀ ನಿಂಗರಾಜು ಸಿಸ್ ಅವರು ಕಮೆಂಟ್ ಮಾಡಿದ್ದಾರೆ, ನವೆಂಬರ್ 29ಗೆ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ, ವಿಶ್ ಮಾಡಿ ಅಕ್ಕ ಅಂತಂದ್ಬಿಟ್ಟು. Happy wedding anniversary both of you. ಆ ದೇವರು ನಿಮ್ಮಿಬ್ಬರಿಗೂ ಒಳ್ಳೆ ಆರೋಗ್ಯ, ಆಯುಷ್ಯು ಮತ್ತು ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ನಿಮ್ಮ ಜೀವನ ಯಾವಾಗಲೂ ಖುಷಿ ಖುಷಿಯಾಗಿರಲಿ, ಚೆನ್ನಾಗಿರಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಸಿಸ್. ಇವಾಗ ನೋಡ್ತಾ ಇರ್ಬೋದು, ಪೂಜೆ ಎಲ್ಲ ಮಾಡಿದ್ದಾಯಿತು. ಗುರುವಾರ ಬೆಳಗ್ಗೆಯಿಂದ ಸ್ಟಾರ್ಟ್ ಆದ ಕೆಲಸಗಳು ಶುಕ್ರವಾರ ಸಂಜೆವರೆಗೂ ಮಾಡ್ತಾನೇ ಇದ್ದೆ. ಅಂದರೆ ಸ್ವಲ್ಪ ಸ್ವಲ್ಪ ರೆಸ್ಟ್ ತಗೊಳ್ತಾ ಇದ್ದೆ, ಕಂಟಿನ್ಯೂಸ್ ಆಗಿ ಮಾಡೋದಕ್ಕೂ ಆಗೋದಿಲ್ವಲ್ಲ. ಹಾಗಾಗಿ ಮಧ್ಯೆ ಮಧ್ಯ ಒಂದು 10 ನಿಮಿಷ 20 ನಿಮಿಷ ಈ ಥರ ಮಲ್ಕೊಳೋದು, ಆಮೇಲೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಳ್ಳೋದು, ಈ ಥರ ರೆಸ್ಟ್ ತಗೊಂಡು ತಗೊಂಡು ಅಂದರೆ ಕೆಲಸ ಎಲ್ಲ ಮುಗಿಸ್ಬಿಟ್ರೆ ಒಂದು ಸ್ವಲ್ಪ ನೆಮ್ಮದಿಯಾಗಿ ರೆಸ್ಟ್ ಮಾಡ್ಬೋದು. ಕೆಲಸ ಪೆಂಡಿಂಗಲ್ಲಿತ್ತು ಅಂತಂದರೆ ಅದು ನೆಮ್ಮದಿ ಇರೋದಿಲ್ವಲ್ಲ, ಆ ಥರ ಹೇಳ್ತಾ ಇದ್ದೀನಿ. 2 ಡೇಸ್ ಕೆಲಸಕ್ಕೆ ಫಲಿತಾಂಶ ಈ ದೇವರ ಪೂಜೆ ನೆಮ್ಮದಿಯಾಗಿ ಆಯಿತು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದರೆ, ಮೋಟಿವೇಶನ್ ಅನಿಸಿದರೆ, please do like, share, comment and subscribe to my channel. Thank you for watching my video. Have a nice day. Bye.